संतूबाईच्या नावानं चांग भला.
ಸಂತುಬಾಯಿ ನಮ್ಮ ಪಾಲಿಕಿಂದ ಒಂದು ವೈಶಿಷ್ಟ್ಯ ಐತಿ, ಸೀಮೆ ದಾಟಿ ಹೊರಗೆ ಹೋಗಂಗಿಲ್ಲ. ಈಗ ಪರ್ ಊರು ಹೆಣ್ಮಕ್ಳ ಹೆಣ್ಮಕ್ಳ ಯಾವ ಊರಿಗೆ ಕೊಟ್ಟಿದ್ದೆ ಆಕೆ ಸಹಿಸ್ತಕ ಒಮ್ಮೆ, ಆಕೆ ಸಹಿಸ್ತಕ ಒಮ್ಮೆ ಒಮ್ಮೆ ಜಾತ್ರೆ ಹಾಕಿದ್ ಮಾಡ್ಬೇಕು. ಯಾವ ಭೀ ಜಾತಿಗೆ ಇರಲಿ, ಆಕಿ ಹರಿಜನ್ದು ಇರಲಿ, ಯಾರು ಕುರುಬರ್ದು ಇರಲಿ, ಯಾರು ಮುಸ್ಲಿರ್ ಇರಲಿ, ಒಮ್ಮೆ ಆಕಿ ಸಹಿಸ್ತಕ ಒಮ್ಮೆ ಆಕಿ ಜಾತ್ರೆ ಭಂಡಾರ ಹಾಕಬೇಕು. ಇದು ಒಂದು. ಮತ್ತು ಆಕೆ ಸೀಮೆ ದಾಟಿ ಒಂದು ಹೊರಗೆ ಹೋಗಂಗಿಲ್ಲ. ಯಾರು ಭೀ ಎಷ್ಟು ಖರ್ಚು ಮಾಡಿ ಹೋಯ್ತಾನಂದ್ರೆ ಹೋಗಂಗಿಲ್ಲ. ಸೀಮೆ ತಕನ ಶೇವಟ್ ಸೀಮೆ. ನನ್ನ ಹೆಸರು ಕರಿಯಪ್ಪ ಸತ್ಯಪ್ಪ ವಾಗೆ, ಊರು ಹೆರವಾಡ, ತಾಲೂಕಾ ಶಿರೋಳ, ಜಿಲ್ಲಾ ಕೋಲ್ಹಾಪುರ, ಮಹಾರಾಷ್ಟ್ರ. ನಮ್ಮ ಅಪ್ಪನ ಹೆಸರು ಸತ್ಯಪ್ಪ ಭುಜಪ್ಪ ವಾಗೆ. ಸಂತುಬಾಯಿ ದೇವ್ರದವ ಕೌಲು ಹಚ್ತಿದ್ದ. ಪೂಜಾರಿನ ನಾವು ಅನ್ಸ್ಕೂಲ್, ನಾವು ಪೂಜಾರಿಗಳೆಲ್ಲ ಒಂದು ಕೌಲು ಹಚ್ತರು. ದೇವ್ರಿಗೆ ಏನು ಹೇಳ್ಯಾರ ಅದೆಲ್ಲ ಖರೆ ಬರ್ತಿತ್ತು. ಸಂತ ಈಗ ಸಂತುಬಾಯಿ ಚರಿತ್ರೆ ಎಲ್ಲ ಸಂತುಬಾಯಿ ನಾವು ಚಾಂಗ್ಬಲ್ ಆಕಿದ ಪವಾಡ ಹೇಳ್ತೇನೆ ರೀ. ಆಕೆ ಮೂಲದಾಗ ಬಂದಳು ಆಂಧ್ರ ಪ್ರದೇಶದಿಂದ. ಆಂಧ್ರ ಪ್ರದೇಶದಿಂದ ಈಗ ಬರೋ ಬರೋ ಪ್ರತ್ಯೇಕ ಊರಿಗೆ ಒಂದು ಯಾವ ಊರಿಗೆ ಬಂದಾಳ ಅಲ್ಲಿ ವಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಬಂದಿನ ಮುಳೆ ಪ್ರತ್ಯೇಕ ಊರಾಗ ಸಂತುಬಾಯಿದಿದ್ದು ಠಿಕಾಣಿ ಐತಿ. ಸಟವಾಯಿ ಭೀ ಅಂತಾರ ಆಕಿಗೆ, ಸಂತುಬಾಯಿ ಭೀ ಅಂತಾರ ಆಕಿಗೆ. ಪಕ್ಕದ ಸಟವಾಯಿಗೆ ಯಾವ್ದನ್ನ ಹೋ ಕೂಸು ಐದಿಂದ ಹುಡ್ತೈತಿ, ಅದನ್ನ ಹೆಸ್ರು ಆಕಿ ಬ ಆಕೆ ಬರ ಬರಿತಾಳ ಹನಿ ಬ ಹನಿಬಾರ್. ಮತ್ತು ಸಂತುಬಾಯಿದು ಹೆಂಗೈತಿ, ಆಕಿ ಕೊಳ್ಳ ಏಳು ಲಿಂಗ ಇದಾವೆ. ಆಕಿಗೆ ಇದು ಯಾನ ಇದು ಇಂಥದ್ದು ಯಾನ ಮುಟ್ಚಟಿ ಮೈಲಾ ಇದು ಏನು ಖಂಡ ಪಿಂಡ ಇಂಥದ್ದು ಆಕಿ ಏನು ನಡೆಯಂಗಿಲ್ಲ. ಸಟವಾಯಿಗೆ ನಡಿತೈತಿ. ಅಲ್ಲಿ ಮುಂದಾಕಿ ಬರ್ಕೋ ಬರ್ಕೋ ಪ್ರತಿ ಊರಾಗ ಠಿಕಾಣ ಮಾಡ್ಕೋತ ಮಾಡ್ಕೋತ ಆಕಿ ಬಂದಳು ಕಾಗವಾಡಕ್ಕೆ. ಕಾಗವಾಡಕ್ಕೆ ಬಂದು ಕಾಗವಾಡಕ್ಕೆ ಅಲ್ಲಿ ಗಾದಿ ಸ್ಥಾಪನೆ ಮಾಡ್ಳು. ಅಲ್ಲಿ ಬಂದ ನಂತರ ಅಲ್ಲಿ ಮಾದ್ರಿಗೆ ಪೂಂಜೆ ಹೋಯ್ತು. ಅಲ್ಲಿ ಮಾದ್ರಿಗೆ ಹೋಯ್ತು, ನಾಗಸುರಿಗೆ ಹೋಯ್ತು. ಅಲ್ಲಿಗಿಂದ ಮುಂದೆ ಆಕಿ ಅಲ್ಲೇ ಕಾಗವಾಡ ಬಿಟ್ಟಳು. ಕಾಗವಾಡ ಬಿಟ್ಟ ಹಿಂಗೆ ನಾ ಹರುಳಿ ನಾಂದನಿಗೆ ಬಂದಳು. ನಾಂದನಿ ನಾಂದನಿದಾಗ ಬಂದ ನಂತರ ಒಂದು ಹರಿಜನ ಪಕ್ಕಿ ಅಂದ್ರೆ ಅವ್ರು ಭೀ ಮಾಗಾಸ್ವರ್ಗಿನ ಅವ್ರು ಒಂದು ಅಲ್ಲದ ಗಿಡ ಬಡ್ಡ್ಯಾಗ ಅವ್ರು ಅಡವ್ಯಾಗ ಅಲ್ಲಿ ಠಿಕಾಣ ಮಾಡ್ಲು, ಗಾದಿ ಮಾಡ್ಲು. ಅಲ್ಲಿದಕ್ಕೆನ ಅಳಿಗಾಡ್ಲಿಲ್ಲ, ಅಲ್ಲೇ ನಿಂತಳು. ಮುಂದೆ ಏನೈತ್ರಿ, ಆ ಜಮೀನಿನ ಮಾಲಕಿದ್ದ ಅವಂಗ ಹೆಣ್ಮಕ್ಳು ಒಬ್ಬಾಕೆ ಮಗ ಹೊಟ್ಟಿಗಿದ್ದಳು. ಅವಂಗ ಮಕ್ಕಳು ಎಲ್ಲಾಗಿದ್ದು. ಆ ಮಗಳನ್ನವ ಹೆರವಾಡ ಕೊಟ್ಟ. ಆ ಹಳೆ ಮನೆ ಹಳೆ ಮಾಡ್ಕೊಂಡ ಅವನು ಮಳೆ ಮನೆ ಹಳೆಯನ್ನ ಮಾಡ್ಕೊಂಡ ನಂತರ ಅವನು ಭೂಮಿ ನೋಡ್ಸಲಿಕ್ಕೆ ಇವ್ ಹೇರವಾಡದಿಂದ ದಿನ ಹೋಗಿ ಬಂದ. ಆ ಸತ್ಬಾಯಿ ಪೂಜೆ ಬಿ ನೀ ಮಾಡ್ಬೇಕಂತ ಹಿಂಗೆ ಅವ ಹಳೆಗೆ ಹೇಳಿದ. ಅವ ಹಳೆಯ ಮನೆ ಆ ದೇವ್ರ ಪೂಜೆ ಭೀ ಮಾಡ್ತಿದ್ದ, ಹೋಗಿ ಬಂದ ದಿನ. ಯದಾ ಕಾಲ ಯಾನ್ ಥೋಡೆ ದಿನಲಿ ಹೆಂಗೈತ್ರಿ, ಅವಂಗ ದೇವ್ರ ಪೂಜೆ ಹೋಗಿ ಬಂದ ಮಾಡೋದು ಆಗಲಿಲ್ಲ ಅವನ ಕೈಲಿ. ಟೈಮ್ ಆಗ ತಡ ಆಕೈತು. ಏನು ಮಾಡಿದವ ಆ ಥರ ವಿಚಾರ ಮಾಡಿದ ಮಾಮಾನ ಕತ್ತ, ಈ ದೇವ್ರನ್ನ ನನ್ನ ಓದು, ನನ್ನ ಮನೆ ಹತ್ಯಾಗ ನಾನು ಅಡವ್ಯಾಗ ಓದು, ಆಕಿನೂ ಅಂದ ಹಳ್ಳಿ ಗಿಡ ಬಡ್ಡ್ಯಾಗ ನಾ ಓದಿ ಇಡ್ತ್ಯಾನ, ಆಲ್ದ ಗಿಡ ಬಡ್ಡ್ಯಾಗ ಮಾಕಿ ಪುಂಜಿನ ಮಾಡ್ತ್ಯಾನ. ಠೀಕ್ ಇದೆ ಅನ್ಕತ ಮಾವು ತೊಗೊಂಡು ಹೋಗು. ನಾಂದನಿಂದ ಆಕಿನ ಎತ್ಕೊಂಡ್ ತಂದವ ಹೇರವಾಡದಾಗ. ಈ ಹೇರವಾಡದಾಗ ಹರಿಜನ ವಸ್ತಿದ ಹೊರಗಿನ ಬಗಲು ಒಂದು ಆಲದ ಗಿಡ ಇತ್ತು. ಆ ಆಲದ ಗಿಡ ಬಡ್ಡ್ಯಾಗ ತಂದು ಆಕಿನ ಇಟ್ಟವ, ಅಲ್ಲಿ ಸ್ಥಾಪನೆ ಮಾಡಿದ್ದು. ಅಲ್ಲಿ ಪೂಂಜಿ ಮಿಂಜಿ ಮಾಡ್ಕತ್ತ. ಕಾಲಾಂತರ ಏನೈತ್ರಿ, ಹೊರಗಿನಾಗಿನ ಹೆಂಗಸ್ರ ಆ ಕಡೆ ಈ ಕಡೆ ಹಿಂಗಾದ ಮುಟ್ಟ ಮುಟ್ಟಿ ಆಕಿಗೆ ಸೋಸುವಾತು. ಅವ್ನು ಮತ್ತೆ ಪರತ್ ತ್ರಾಸ ಚಾಲೂ ಆಯ್ತು. ತ್ರಾಸ ಚಾಲೂ ಏನು ಮಾಡ್ಕತ್ತ ಇದು ಯಾವ ಯಾವ ರೀತಿ ಏಮಲ್ಲ ಅಂದ ಆ ದೇವ್ರ ಎತ್ತಿದವ. ಅವ ಆ ಕಡೆಗೆ ಈಗ ಸದ್ಯ ಸ ಈಗ ಮಡ್ಡಿ ಐತಿ, ಆ ಮಡ್ಡಿ ಗುಡ್ಡ, ಆ ಗುಡ್ಡ ಆದಾಗ ಎಲ್ಲ ಜಂಗಲ್ ಇತ್ತು ರೀ. ಜಂಗಲ್ ಅಂತಿತ್ತಿರಲ್ಲ, ಎಲ್ಲ ಜಂಗಲ್ ಇತ್ತು. ಆ ಜಂಗಲ್ದಾಗ ಅದು ಮೂರ್ತಿ ಅವ್ನು ಇಟ್ಟು ಅಲ್ಲಿ ಮಾವು ಹೊಳ್ಳಿ ಹೊರ ಊರಾಗ ಬಂದ. ಥೋಡೆ ದಿನ ಏನೈತ್ರಿ, ಊರಾಗ ಪಿಲ್ಲಂಕಿ ಸಾತ್ ಚಾಲೂ ಆಯ್ತು. ಮಹಾರೋಗ ಪಿಲ್ಲಂಕಿ ಅಂದ್ರೆ ಮಹಾರೋಗ ಚಾಲೂ ಆಯ್ತು. ಒಂದು ಹೆಣ ಹೋಗುದು ಬರ್ಸ್ದಾಗ ಒಂದು ಹೆಣ ತಯಾರು, ಒಂದು ಹೆಣ ಸುಟ್ಟು ಬರ್ಸ್ದಾಗ ಒಂದು ಹೆಣ ತಯಾರು, ಎಲ್ಲ ಜಾತಿವು ಆಯ್ತಾ. ಒಂದು ಒಂದು ಐವತ್ತೆಂಟು ಮಂದಿ ಏನು ಮಾಡ್ರಿ, ಎಲ್ಲ ಜಾತಿಯು ಇದ್ದು ಅದ್ರಾಗ. ಅವು ಇಲ್ಲ ಅವ್ರು ಸೈತಿವ್ ಬರೀ ಅಂದ್ರೆ ಹೋಗಿ ಅವು ಗುಡ್ಡದಾಗ ಹಾಕಿರು. ಗುಡ್ಡದಾಗ ಹಾಕಿದ ನಂತರ ಅವ್ರ ಒಂದು ತಿಂಗಳು ದೇಡ್ ತಿಂಗಳಾಗ ಅಲ್ಲಿ ನಿಂತರು. ಅಲ್ಲಿ ಬಾಕಿದಾದ ಊರಾಗ ಮಹಾರೋಗ ಕಮ್ಮಿ ಆಯ್ತು. ಆಯ್ತು, ಅವು ಯಾವ್ದನ್ನ ಊರ ಕಡೆ ಬರೋದ್ರು ಆ ಜಂಗಲ್ದಾಗ ಅವ್ರಿಗೆ ಒಂದು ಮೂರ್ತಿ ಸಿಗಿತ್ತು ಡಬ್ಬಿದ್ದಿಂದು. ಆ ಮೂರ್ತಿ ಅವ್ರು ಎಬ್ಸಿ ನಿಲ್ಸ್ರ. ಅದನ್ನ ದೀಪಾವಳಿ ಪಾಡ್ವೆ ಆಯ್ತು, ಪಾಡ್ಡೆ ದಿವಾಳಿ ಪಾಡ್ಯ ದಿನ ಅವು ಎಬ್ಸಿ ನಿಲ್ಸ್ರ. ಈಕಿ ಸಂತುಬಾಯಿ ದೇವಸ್ಥಾನ ಏತ್ ಹಿಂಗೆ ಅವ್ರಿಗೆ ಹಾಕಿದ್ ಮಾಡ್ಲಿಕ್ಕಿ. ಅದ್ರ ನಂತರ ಆ ದಿನ ಪೈಲಾ ದಿನ ದಿವಾಳಿ ಪಾಡ್ಯ ಐತಿ. ಇಲ್ಲಿಗಿಂದ ಮುಂದಕ್ಕಿದ್ದು ಮೂರು ದಿನ ಅವ್ರು ಜಾತ್ರೆ ಮಾಡ್ನು, ಮೂರು ನಾಲ್ಕು ದಿನ ತಗ ಈಕಿ ಜಾತ್ರೆ ಮಾಡ್ನು. ಹಿಂಗೆ ಅವ್ರು ನೇಮಿಸ್ರು. ಅದು ಪಾಡ್ಯದಿಂದ ಎರಡು ದಿನ ಮೂರನೇ ದಿನಕ್ಕೆ ಭರ್ ಜಾತ್ರೆ ಮಾಡ್ರು. ಒಂದು ಗುಂಡೆ ಮೆಕ್ಕೆದ ನುಚ್ಚು ಮಾಡ್ರು. ಯಾರು ಮೆಕ್ಕೆದ ನುಚ್ಚು ಮಾಡ್ಯಾರ, ಜಾಳ ನುಚ್ಚು ಮಾಡ್ಯಾರ ಆ ಕಾಲದಾಗ. ಹಿಂಗೆ ಕಾಲಾಂತರ ಅವ್ರು ಮುಂದಿನ ವರ್ಷ ಪ್ರತಿ ವರ್ಷ ಹಿಂಗೆ ಮಾಡ್ಕೋತ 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 ಒಂದು ಹಂಡೆ ಹುಗ್ಗಿ ಮಾಡ್ರಿ, ಯಾವ ಒಂದು ಹಂಡೆ ನುಚ್ಚು ಮಾಡ್ಯದಾರ. ಹಿಂಗೆ ಮಾಡ್ಕೋತ ಮಾಡ್ಕೋತ ಕಾಯಿಲೆ ಆಯ್ತು. ಕಾಯಿಲೆ ಹಾಕೋದು ಮುಂದೆ ಮುಂದೆ ಈಗ ಮನಗಡೆ ಪ್ರಸ್ತಾವ ಭರ್ಪೂರ್ ಮಾಡಿಸೈತಿ. ಈಗ ಭಕ್ತರು ಭೀ ಭಾಳ ಆಗಿದಾರೆ. ಈಗ ಗ್ರಾಮ ದೈವತೆ ಅಕ್ಕಿ ಇದಾಳೆ. ಹಿಂಗೆ ಆಕಿದೀಗ ನಮ್ಮ ಅಪ್ಪ ಭೀ ಆಕಿದ ಕೌಲು ಹಚ್ತಿದ್ದ. ಒಬ್ಬ ಪೂಜಾರಿ ಒಬ್ಬ ರಾಘು ಅಕ್ಕಿವಾಟಿ, ನಮ್ಮ ಅಪ್ಪ ಸತ್ಯಪ್ಪ ಭುಜಪ್ಪ ವಾಗಿ ಯಾನ್ ಹೇಳಿದ ಅದು ಖರೀನ ಬರೋದು. ಹಂಗೆ ರಾಘು ಭುಜಪ್ಪ ಅಕ್ಕಿವಾಟಿ ಅವ ಭೀ ಒಬ್ಬ ಪೂಜಾರಿ ಇದ್ದ, ಅವ ಭೀ ಹೇಳ್ತಿದ್ದ, ಅವ ಭೀ ಕೌಲು ಹಚ್ತಿದ್ದ. ಈಗೆಲ್ಲ ಹಿಂಗೆಲ್ಲ ಭಕ್ತರನ್ನ ತಗೊಂಡು ಈಗ ಇಟ್ಟು ಸಂಸ್ಥೆ ಈಗ ಭಾಳ ಮಟ್ಟಿ ಐತದ. ಈಗ ಅದು ನಮ್ದು ಈಗ ಸದ್ಯ ಈಗಿಂದ ನೋಡ್ಕೋದ್ರೆ ನಮ್ದು ಬಹುವರ್ಗ ದರ್ಜಾ ಭೀ ಸಿಕ್ಕೈತಿ. ಹಿಂಗೆಲ್ಲ ಹಾಕಿದ ಈಗ ಮಹಿಮಾ ಭಾಳ ಮಟ್ಟಿ ಐತಿ. ಈಗ ಯಾರ್ಯಾರ ಯಾರ್ಯಾರು ಇದ್ರು ಅದ್ರಾಗ ಆ ಹೇಳಿದಾಗ ಅಂದ್ರೆ ಆರು ಬಟ್ಟೆಗಳ ಬಾಲಿದ ಹಟ್ಟ್ಯಾಗಳ ಅಂದ್ರೆ ಅವ್ರು ಜೈರ್ ಇದಾರ, ನಿಂಗುತ್ರು ಇದಾರ, ಅದ್ರಾಗ ಮುಸ್ಲಿಯರ್ ಭೀ ಇದಾರ. ಅವ್ರದ್ದು ಪ್ರತ್ಯೇಕ ವರ್ಷ ದಿವಾಳಿಗೆ ಬಡಿಗೇರ್ ಇದಾರ. ಪ್ರತ್ಯೇಕ ವರ್ಷ ದಿವಾಳಿಗೆ ಅವ್ರ ಮನೆಗೆ ಪಲ್ಲಕ್ಕಿ ಎಲ್ಲಾರ ಮನೆಗೆ ಪಾಲ್ಕಿ ತಿರ್ಗತಿ ಶೇವಟ್ ದಿನ. ಹಿಂಗಾದೆಲ್ಲ ಪ್ರಥಾ ಚಾಲು ಹಾಕೋತ ಬಂದೈತಿ. ಪಲ್ಲಕ್ಕಿ ನೀರು ತಗೊಂಡು ಅವ್ರ ಮನ್ಯಾಗ ಅಂಬ್ಲಿ ಕುಡ್ದು ಎಲ್ಲಾರ ಮನೆಗೆ ಶೇವಟ್ ದಿನ ಭೇಟಿ ಮಾಡಿ ಅಂಬ್ಲಿ ಕುಡ್ದು ಎಲ್ಲಾರ ಮನೆಗೆ ಗಟ್ಟಿ ಬಿದ್ದು ಎಲ್ಲರಿಗೆ ಹಾಕಿದ ಶೇವಟ್ ದಿನ ಆಶೀರ್ವಾದ ಅವ್ರು ಎಲ್ಲರಿಗೂ ಕೊಟ್ಟು ಅವ್ರು ಏನಿದೆ ಅವ್ರು ಭೀ ಅವ್ರದ್ದು ಇಚ್ಛಾ ಪ್ರಮಾಣ ಹಾಕಿದ ಯಾನ್ ಆಯಾರ ಮಯಾರೆಲ್ಲ ಮಾಡಿ ಗುಡಿಗೆ ಕಳಿಸ್ತಾರೆ ಆಕಿನ. ಇನ್ನು ಈಗ ಸದ್ಯ ಅದನ್ನ ನೋಡ್ಕೋದ್ರೆ ಈಕಿದ ಮಹಿಮಾ ಭಾಳ ಮಟ್ಟಿ ಐತಿ. ಈಗ ಈಗ ಭಾಳ ದಡದಾಗಿದ್ದಾಳೆ ಆಕಿ. ಹಿಂಗೆ ಆಕಿದ ಮಹಿಮಾ ಐತಿ.
ಆಕಿನೇನು
ಆಕಿ ಪವಾಡಗಳಿಗೆ ಯಾನ್ ಯಾರಿಗೆ ಮಕ್ಕಳು ಇಲ್ದಾರ ಮಕ್ಕಳು ಕೊಡ್ತಾಳ. ಹಿಂಗೆ ಒಮ್ಮೆ ಒಮ್ಮೆ ಹೇಳಂದ್ರೆ ಆಗಬೇಕಂದ್ರೆ ಆಗ್ಬಾರ್ದು. ಡಾಕ್ಟರ್ಗಳ್ದಾರ ಮೀರಿರ ಭೀ. ಈಗ ನಮ್ಮ ಊರಾಗ ಒಂದು ಸದ್ಯ ನಮ್ಮ ಅಪ್ಪ ಹೇಳಿದ ಒಂದು ಸದ್ಯ ಪರಿಸ್ಥಿತಿ ನಮ್ಮ ಕುರುಬರ ಸಮಾಜದಾಗ ಐತಿ.
ಹ್ಮ್ ಅದು ಹೇಳ್ರಿ.
ಮಾನಿಕ್ ಕೂರಿಚಿ ಆತ್ ಅವ ತಂಗಿ ಮಗಳನ್ನ ಮಾಡ್ಕೊಂಡು ತಂಗಿ ಮಗಳಿಗೆ ರಕ್ ರಕ್ತ ಒಂದೇ ಎರಡು ಡಾಕ್ಟರ್ ಹೇಳಿದ ರಕ್ತ ಎರಡು ಒಂದೇ ಇದಾವು, ನಿಮ್ಮ ಮಕ್ಕಳು ಆಗಂಗಿಲ್ಲ, ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ ತಿರ್ಗಾಡಿ ಬ ಬೇಕಾದ್ರೆ ನೀವು ಅವ್ರ ಮೂಲಕ ತಗೋರಿ.
ಹ್ಮ್. ಹ್ಮ್. ಹಾಂ.
ಹಿಂಗೆ ದೊಡ್ಡ ದೊಡ್ಡ ಡಾಕ್ಟರ್ಗಳು ಬಿಗಳು ತಿರ್ಗಾಡಿ ಹಿಂಗೆ ಭಾಳ ಇದಾವು.
ಹಾಂ.
ತಿರ್ಗಾಡಿ ಬಂದರು ಡಾಕ್ಟ್ರ್ ಹೇಳಿದ ಅಜ್ಜ ನಮಗೆ ಮಕ್ಕಳು ಆಗೋಲ್ಲ ಅಂತ ಹೇಳಿದ ಡಾಕ್ಟ್ರ. ಅಜ್ಜ ಅವ್ರಿಗೆ ಹೇಳಿದ ಬಾಬಾ ಆಕಿ ಹೇಳ್ತಾಳು ಆಗೋಲ್ಲ ಅಂತ ಯಾವ ಡಾಕ್ಟ್ರ್ ಹೇಳ್ತಾರೆ ನಿಮ್ಗೆ? ಮಕ್ಕಳು ನಿಮ್ಮ ಹೊಟ್ಟಿಲಿ ಇದಾವು
ಹಾಂ.
ಇದಾವು ಏನಂತ ಕೇಳ್ರಿ ಅಂದ್ಮ್ಯಾಗ ಆಕೆ ಏನು ಹೇಳು, ಯಾರ್ದಾಗ ನಿಂಗೆ ಮಗ ಹುಟ್ತಾ ಪೈಲ ಆ ಮಗನ ಕೈಲಿ ಆ ಮಗನ ಕೈಲಿ ಪೈಲ ಯಾವ ದಿನ ಮಗ ನಡ್ಕೋತ ಬರ್ತಾ ಅರ್ಧ ಕಿಲೋ ಚಾಂದಿದ ಗಣಪತಿ ನನ್ನ ಗದಿಗೆ ತಂದು ಇಡೋದು ಆ ಹುಡುಗಿನ ಕೈಲಿ.
ಹಾಂ. ಹಾಂ.
ಅದು ಓರ್ ಮಾಡ್ರಿ ಅವ್ರ ಹುಡುಗ ಹುಟ್ಟಿತ ಹುಡುಗ ನಡ್ಕೋತ ಹೋಗಿ ಈಗ ಅದು ಇತ್ತು. ಈಗ ಆತ ಮ್ಯಾಗ ಹೆಣ್ಮಗಳು ಒಂದಾಗಿದ್ದಾಳ ಅವಂಗ. ಈಗ ಐತೆ ಅವ್ರ ಜಾಸ್ತಿ ನಡ್ದೈತಿ. ಹಿಂಗೆ ಶಿರಡೋನ್ಕೊಂದು ನಿಂಗೆ ಗೊತ್ತರದಾಗಿತ್ತು ಶಿರಡೋನ್
ಹೌದು, ಚಾಂದಿ ಗಣಪತಿ ತಂದಿಟ್ಟಲ್ಲ ಅವ್ರ ಹೆಸರು.
ಮಾನಿಕ್ ಮಾನಿಕ್ ಕೂರ್ಚಿ ಮಾನಿಕ್ ಕಲ್ಲಪ್ಪ ಕೂರ್ಚಿ ಹಿಂಗೆ ಅವ್ರು ಇದಾರೆ ಭಕ್ತರ ಅಂದ್ರೆ ಕುರುಬರು ಪೂಜಾರಿಗಳು ಇದಾರೆ ಅವರು. ಹಿಂಗೆ ಶಿರಡೋನ್ಕೊಂದು ಮಾಯ್ಕೊಂಡ ಐನಾಪುರಿ ಆತಾಗಿತ್ತು. ಅವಂಗ ಮದುವೆ ಲಗ್ನ ಆದ್ಮೇಲೆ ಅವಿ ತಂಗಿ ಮಗಳು ಮಾಡ್ಕೊಂಡಿದ್ದು. ನಮ್ಮ ಊರು ಮಗಳಾಗಿದಾರ ಅವ್ರ ಹೊಳೆ ಹಚ್ಚಿ ಕಡೆ ನಾವು ಹೆಚ್ಚಿ ಕಡೆ ಇದೀವಿ. ಅವ್ರು ಯಾರ ಹತ್ರ ಬಾತ್ಮಿ ಹೇರು ಹಿಂಗಿನ ಹಿಂಗೆ ಹೇರ್ವಾಡ್ಕೊಬ್ಬ ಅಜ್ಜ ಇದ ಮತ್ತು ಸತ್ತುಬೈ ಅಲ್ಲಿ ಏನು ಹೇಳ್ದಾಗ ಖರೆ ಆಗ್ತೈತಿ. ಮದುವೆ ಆದ್ಮ್ಯಾಗ ತಂಗಿ ಮಗ ಹತ್ತು ವರ್ಷ ಹುಡುಗರೆಲ್ಲ ಇದ್ದು ಹತ್ತು ವರ್ಷ ಹುಡುಗರನ್ನ ಅವನು ಅವ್ವ ಅಪ್ಪ ಈ ಕಡೆ ಬಂದರು. ಹಿಂಗೆ ಹಿಂಗೆ ನಮ್ಮದು ಸತ್ತುಬಾಯಿ ಹೇಳು, ಎರಡು ಹುಡುಗರ ಎರಡು ಹೆಣ್ಮಕ್ಳು ನಿನ್ನ ಹೊಟ್ಟೆಲಿ ಇದಾರ, ಯಾವ ಡಾಕ್ಟರ್ ಹೇಳಿದ್ರೆ ಕೇಳಬೇಡ, ಯಾರಿಗೆ ನಂಗೆ ಕೇಳಿಸಲ್ದೆ ಯಾರಿಗೆ ತೋರ್ಸ್ಕೊ ಹೋಗಂಗಿಲ್ಲ. ಯಾವ ಬಿ ರೂಪದಾಗ ನಿನ್ನ ಮನೆಗೆ ಬಂದ್ಯಾನ್ ಅವ್ರಿಗೆ ಒಟ್ಟು ಯಾನ್ ಕೊಡೋದಿಲ್ಲ, ಭಿಕ್ಷಾ ಬೇಡಕ್ಕೆ ಬಂದ್ರೆ ಯಾರಿಗೆ ಭಿಕ್ಷಾ ಹಾಕೋದಿಲ್ಲ. ಯಾವ ಬಿ ರೂಪದಾಗ ಯಾವ ಥರ ಹೇಳಕ್ ಬಂದ ಈ ಡಾಕ್ಟರ್ ತೋರ್ಸ್ ನಡ್ರಿ ಈಗ ನೀತಿ ತೋರ್ಸೋದಿಲ್ಲ, ನಂಗೆ ಕೇಳ್ದೆ ಏನು ಮಾಡೋದಿಲ್ಲ ಹಿಂಗಾಗಿ ಹೇಳು. ಹಿಂಗೆ ಮಾಡ್ಕೋತ ಮಾಡ್ಕೋತ ಅವ್ನು ಭೀ ಎರಡು ಮಕ್ಕಳ ಎರಡು ಹೆಣ್ಣು ಮಕ್ಕಳ ಅದು ಈಗ ಕಮ್ಮಿದ್ ಕಮ್ಮಿ ತೀಸ್ ವರ್ಷ ಆಯ್ತಾವ ಹುಡುಗರು ಲಗನ್ ಭೀ ಎಲ್ಲರೂ ಆಗಿದವು. ಅವು ಜೀವಂತಿನ ಪುರಾವೆ ಐತೆ ಅದು ಭೀ. ಹಿಂಗೆ ಹಿಂಗೆ ಭಾಳ ಪವಾಡಗಳಾಗಿ ಹೋಗಿದವು. ಇಂಥದ್ದು ಎಲ್ಲ ಹೇಳ್ಕೊತ ಕೂತ್ ನಮ್ಗೆ ಎಂಟು ದಿನ ಪುರ್ಸಂಗಿಲ್ಲ. ಹಿಂಗೆ ಹಾಕಿದ ಪವಾಡಗಳು ಭಾಳ ಮಟ್ಟೆ ಹಾಕೋತ ಹೋಗಿದವು. ಈಗ ಎಷ್ಟು ನಮ್ಮ ಭಾಗದಾಗ ಎಷ್ಟು ಆಮದಾರ್ ಖಾಸ್ದಾರ್ಗಳು ಹಾಕಿ ಕಾಲ ಮ್ಯಾಗ ಬಿದ್ದಲ್ದವ್ರಿ ಎಲೆಕ್ಷನ್ ಬಂದಾಗ ಆಡಿಸಿ ಬರಂಗಿಲ್ಲ. ಹಿಂಗೆ ಭಾಳ ಮಂದಿ ಆಗಿದವು. ಈಕಿದ ಪವಾಡ ಹಿಂಗೈತಿ. ಈಗ ಸದ್ಯ ಆದ್ರೆ ಏನ ಏನ ಐತ್ರಿ. ಸದ್ಯ ಆದ್ರೆ ಬಾರಾದಿಂದ ಭಾಳ ಐತಿ.
ಹಾಂ.
ಹಾಡೋದು ಬರೋಬರ್ ಸವ್ವಾ ತಿಂಗ್ಳದಾಗ ಆ ಮಲಿ ಕುಸ್ನ ತಗೋದು, ತಲೆ ಮ್ಯಾಗ ಹೊಂಗಳಿ ಗೊಪ್ಪೆ ಹಾಕೋದು, ಆಕಿ ಭಂಡಾರ ಹನಿಗೆ ಹಚ್ಕೋದು, ಆಕಿ ನೀರು ಹಾಕ ಆಕಿ ಕಾಡಿಗೆ ಎಚ್ಚ ಹಾಕಿ ಆಕಿಗೆ ಮಡ್ಡಿ ಮ್ಯಾಗ ಹಾಕಿ ಬರ್ಕೈತಿ. ಆಕಿಗೆ ಏನ್ ದೆವ್ವ ಹೈಲ ಕಾಲಾಗಿಲ್ದ ಹಾಕೊಂಡು ಹೋತಾಳ ಹಂಗೆ. ಆಕಿಗೆ ಏನ್ ಹಾದ್ಯಾಗ ದೆವ್ವ ಹೈಲ್ ಗಾಳ ಆಗೋಲ್ ಏನಿಲ್ಲ, ಆಕಿಗೆ ಏನ್ ತ್ರಾಸ ಆಗೋಲ್ಲ. ಈ ಸದ್ಯ ಪರಿಸ್ಥಿತಿ ಏನ ಬಿ ಚಾಲು ಐತಿ ನಮ್ಮಲ್ಲಿ ಆಯ್ತಾ. ಹಿಂಗ ಹಿಂಗೆ ಯಾಂತ್ರಿ ಯಾ ಯಾವ ಹೆಣ್ಮಕ್ಳಿಗೆ ಹಾಳೆ ಆದವು, ಯಾವ ಗಂಡ್ಸು ಮಕ್ಳಿಗೆ ಹಾಳೆ ಆದವು, ಅವು ಭೀ ಹೊಂಟ್ತಾವೆ ನಮ್ಮಲ್ಲಿ. ಎಲ್ಲ ಆಕೆ ಆತ ಯಾನ್ ತಟ್ಟಂಗಿಲ್ಲ. ಮ ಎಲ್ಲೇ ಜಗದಾಂದ ಎಲ್ಲ ಭಕ್ತರು ಬಂದದ್ರ ಆಕಿ ಏನು ಭೀ ಕೇರ ಅವ್ರು ಸಾಧ್ಯ ಆಗೋದು. ಯಾನ್ ಬೋರ್ ಹೊಡೆಯೋದು, ಬಾವಿ ತೆಗೆಯೋದು, ಯಾನ್ ಮಾ ಅಡವಿ ತಗೋದಾಯ್ತು, ಹೆಣ್ಣು ಮಾಡೋದಾಯ್ತು, ಯಾನ್ ಭೀ ಮಾಡೋದಾಯ್ತು. ಊರಾಗ ಆಕಿ ಯಾವ್ದು ಭೀ ಜಾತಿ ಇರಲಿ, ಆಕಿ ಕೇಳಲ್ದ ಏನು ಮಾಡಕ್ಕೆ ಬರಂಗಿಲ್ಲ. ಮತ್ತು ಯಾವ್ದು ಭೀ ಮಾಗಾಸ್ವರ್ಗಿ ಸಮಾಜ ಇರಲಿ, ಮುಸ್ಲಿಯರ್ ಸಕಟ್ ಇರಲಿ, ನಮ್ಮ ಊರಾಗ ಮುಸ್ಲಿಮ್ ಸಮಾಜ ಸಕಟ್ ಇರಲಿ, ಮುಸ್ಲಿಮ್ ಸಮಾಜ ಸಕಟ್ ಜಾತ್ರೆಗಳು ಮಾಡ್ತಾರೆ. ಆಕಿದ್ದು ಪನ್ನಾಸ್ ಸಾಟ್ ಹಜಾರ್ ರೂಪಾಯಿ ಖರ್ಚು ಬರ್ತಿದ್ವಿ ಒಂದು ಜಾತ್ರೆ ಮಾಡ್ಬೇಕಂದ್ರೆ. ಮುಸ್ಲಿಮ್ ಸಮಾಜ ಸಕಟ್ ಜಾತ್ರೆ ಮಾಡ್ತಾರೆ. ಅಂದ್ರೆ ಎಷ್ಟು ಆಕಿದ ಮಹಿಮಾ ಮಟ್ಟಿ ಐತಿ. ಪ್ರತ್ಯೇಕ ಸೋಮವಾರ ಮತ್ತು ಶುಕ್ರವಾರ ಗುಡ್ಯಾಗ ಕಾಲು ಹಿಡ್ದು ಜಾಗಿರ್ಲು. ಮತ್ತು ಈ ಅಂಬಾಶಿದ ಹತ್ರ ಅದೇನು ಮಹಾಪ್ರಸಾದ ನಮ್ಮ ಕಾಯಂ ಚಾಲು ಐತಿ, ಅಟಲ್ ಐತಿ, ಅದ ಕಾಯಂ ಐತಿ ಐತಿ ಎಲ್ಲ ನಮ್ಮ ಸಮಾಜ ಭೀ ಮಂದಿ ಭೀ ಭರ್ಪೂರ ಐತಿ. ಈಗ ಪೈಲ ಥೋಡ್ಕೆ ಮಂದಿದ್ದು, ಈಗ ಇಲ್ಲ ಅಂದ್ರೆ ಒಂದು ಮೂರು ನೂರು ಮನೆ ಆಗಿದಾವೆ ನಮ್ಮ ಭೀ. ಎಲ್ಲ ಸಮಾಜದ ಮಂದಿ ಭೀ ಎಲ್ಲ ಚಲೋ ಇದಾವೆ, ಪೂಜಾರಿಗಳು ಎಲ್ಲ ನಾವು ನಾವು ದೈದವ್ರು ಭೀ ಚಲೋ ಇದೇವು, ಪೂಜಾರಿಗಳು ಎಲ್ಲ ಚಲೋ ಇದಾರೆ. ಎಲ್ಲ ನಡೆದು ನಮ್ಮ ಸಮಾಜ ಏಕತ್ವದ ಹಿಂಗೆಲ್ಲ ಚಲೋ ಮಾಡ್ಕೋತ ನಡೆಸಿದೇವೆಲ್ಲ ಮುಂದೆ. ಆಕಿದ ಏನೋ ಮಹಿಮಾ ಭಾಳ ಆಗಾಂತ ಮೈದ ಐತಿ. ಆಕಿ ಯಾವ ನಡ್ದ ಆಕಿ ಏನೂ ಕಮ್ಮಿ ಮಾಡಂಗಿಲ್ಲ. ಆಕಿ ಮಾಕಿ ಈ ಥರ ವಿರೋಧ ಯಾವ ಅಂದ್ರೆ ಭಾಳ ಲಗೆ ತೋರ್ಸಂಗಿಲ್ಲ, ಒಂದು ಥೋಡಿಂದಾಗಿ ಅವ್ನು ತೋರಿಸಿ ಬರ್ತಾಳೆ ಏನೈತಿ ಅದು ಯಾತ್ರಾ. ಈಗ ಪ್ರತಿ ವರ್ಷ ನಿಮ್ಗೆ ಹೇಳಿದೆ ಪ್ರಮಾಣೆ ದಿವಾಳಿ ಪಡ್ಡೆ ದಿನ ಪೈಲಾ ಪಾಲ್ಕಿ ಹೊರಗೆ ಬೀಳ್ತಿದ್ವಿ ಊರಾನ ಗುಡಿ ಅಂತ. ಊರಾನ ಗುಡಿ ಅಂದ್ರೆ ಅದನ್ನ ಅಕ್ಕನ ಊರ್ದೆಲ್ಲ ವಾಜಾ ಪ್ಯಾನ್ ಇದಾವೆ, ಅಕ್ಕನ ಊರು ಸಂಗಟ ಐತಿ. ಎಷ್ಟು ಹೆಣ್ಮಕ್ಳು ಇದಾರೆ ಎಲ್ಲ ಇದಾರೆ, ಊರೆಲ್ಲ ಅಕ್ಕನ ಖಲಾಸ್. ಮುಸ್ಲಿಯರ್ ಇರಲಿ, ಯಾರು ಹರಿಜನ್ ಇರಲಿ, ಯಾವ ಭೀ ಜಾತಿ ಇರಲಿ, ಮಾದ್ರ ಇರಲಿ, ಯಾವೊಂದು ಹಲಿಗೆ ಐತಿ ಯಾವ ಹಲಿಗೆ ತೊಗೊಂಬರ್ತಾ, ಯಾವೊಂದು ಜಾನಪದ ಧಾನ್ ತೊಗೊಂಬರ್ತಾರೆ, ಯಾವ ಬ್ಯಾಂಡ ಹಾಸ್ತಾ, ಯಾವ ಡಾಲ್ಬಿನ್ ಹಾಸ್ತಾ, ನಮ್ಮ ಕುರುಬ ಢೋಲ್ ಇದಾವೆ. ಹಿಂಗೆ ಗ್ರಾಮ ಪಂಚಾಯತ್ ಸದಸ್ಯಗಳು ಎಲ್ಲ ಇರ್ತಾರೆ, ಗ್ರಾಮ ಸರ್ಪಂಚ್ ಇರ್ತಾ. ಅದು ಪೈಲಾ ದಿನ ಮಿರ್ನುಕ್ ಭಾಳ ಜೋರ್ದಾಗ ಹೋಗ್ತೈತಿ. ರಾತ್ರಿ ದೋನ್ ಮಡಿಗೆ ಮಡ್ಡಿ ಹೋಗ್ತಿ. ಆತ ನಂತರ ಢೋಲ್ ಒಂದು ಸ್ಪರ್ಧಾ ಬಿರ್ದಾ ನಮ್ಮ ಕಾರ್ಯಕ್ರಮಗಳು ಆತಾವ ರಾತ್ರಿಗೆ. ಮರುದಿನ ಲಗೇನ ಊರಾಗ ಏನು ಕಾರ್ಯಕ್ರಮ ಇಟ್ಟಿದಾವೆ, ಶರ್ತಿ ಬಿರ್ತಿ ಅಂದ್ರೆ ಇವು ದನ ಓಡಿಸೋ ಶರ್ತಿ ಬಿರ್ತಿ, ಇವು ಬೈಲ್ಗಡೆ ಶರ್ತ ಎಲ್ಲ ಇರ್ತಾವೆ ಭರ್ ಜಾತ್ರೆ ದಿನ ಆಯ್ತಾ. ಅದನ್ನ ಸಂಜೆ ನಾವು ಕನ್ನಡ ಹಾಡ್ಕಿ ಬಿಡಿಕೆ ಎಲ್ಲ ಇಡ್ತೀವಿ. ಮರುದಿನ ರಾತ್ರಿ ಲಗೆ ಹುಗ್ಗಿ ಆಗ್ತಿ. ಮರುದಿನ ಭರ್ ಜಾತ್ರೆ ಮೂರನೇ ದಿನಕ್ಕೆ ಭರ್ ಜಾತ್ರೆ ದಿನ ಯಾಕೆ ಎಷ್ಟು ಭಕ್ತರಿದ್ದಾರೆ ಎಲ್ಲ ಕೂಡ್ತಾರೆ. ಅದನ್ನ ಅದನ್ನ ಹರಿಗೆದಾಕಿ ಕುರಿ ಎಲ್ಲ ಸುತ್ತೆಲ್ಲ ಹಾಕಿದ್ದು ಕುರಿ ನುಸ್ತ ಬಿಟ್ಟು ಬಾಕಿದ್ದು ಕುರಿ ಇದ್ದು ಪೈಲ. ಈಗ ಜರ ಸಮಾಜ ಯಾರ ಕೈಲಾಗನ ಅಂತ ಮಾರಿ ಬಿಟ್ಟಿದ್ರು. ಏನಾ ಭೀ ನಮ್ಮ ಊರಾಂದ ಎಷ್ಟು ಕುರಿ ಇದಾವೆ, ಏನಾ ಭೀ ನುಸ್ತಾ ಬಂದು ಬಂದು ಪಲ್ಲಕ್ಕಿ ಹೊರಗೆ ಉಡ್ಯಾನ ಹೊರಗೆ ಬಿತ್ತಂದ್ರೆ ಆಕಿನ ಸುತ್ತ ಹಾಕಿ ಬರ್ತಾವೆ, ನಾಲ್ಕು ಐದು ಸುತ್ತ ಹಾಕಿ ಹಿಂಗೆ ಪಲ್ಲೆ ಹೋಗಿ ದಿಕ್ಮರಿ ಹೋಗಿ ಪಲ್ಲೆಗೆ ಬರ್ತೀವಿ. ಅದನ್ನ ಆತ ನಂತರ ಬಂದ ನಂತರ ಭಾಕುನಿಗೆ ಆತಾವೆ, ಹಾಲ್ಗೆ ಆಗ್ತೈತಿ, ಭಾಕುನಿಗೆ ಆಗ್ತೈತಿ. ಆಯ್ತು ಆಕಿ ಹೋಗಿ ಮತ್ತೆ ಪರ್ತ ಗಾದಿ ಕುಂತಾಳ. ಅಲ್ಲಿಗಿಂದ ಮಹಾಪ್ರಸಾದ ಚಾಲು ಆಯ್ತಿ, ಬಟ್ಟೆ ಮಹಾಪ್ರಸಾದ ಇರ್ತೈತಿ. ಸಂಜೆ ಸಾತ್ ಬಡಿಗೆ ಮತ್ತೆ ಆಕಿದು ಮಿರ್ನುಕ್ ಚಾಲು ಐತಲ್ಲ, ಅದನ್ನ ಭೀ ದಾರು ಬಿರು ಬ ಭರ್ಪೂರ್ ಹಾಡ್ತಿ. ಅದನ್ನ ರಾತ್ರಿ ಏಕ್ ಬಡಿಗೆ ಊರಾನ ಗುಡ್ಯಾಗ ಬರ್ತಾಳೆ. ಊರಾನ ಗುಡ್ಯಾಗ ಬಂದ ನಂತರ ವಾಲ್ಗೇರಿ ಬಿಲ್ಗೇರಿ ಎಲ್ಲ ಊಟ ಬಿಟ್ಟು ಹಾಕಿ ಅವ್ರು ಊರಾಗ ಆರ್ಕೆಸ್ಟ್ರಾ ಬಿರ್ಕೆಸ್ಟ್ರಾ ಕಾರ್ಯಕ್ರಮ ಎಲ್ಲ ಭರ್ಪೂರ್ ಇರ್ತಾವೆ. ಅದು ಗ್ರಾಮ ಪಂಚಾಯತ್ ಏನು ಕಮ್ಮಿ ಮಾಡಲ್ಲ, ಅದು ಭರ್ಪೂರ್ ಐತಿ. ಊರಾನ ಭಕ್ತರು ಭೀ ಏನು ಪಟ್ಟಿ ಬಿಟ್ಟಿ ಏನು ಕಮ್ಮಿ ಮಾಡಂಗಿಲ್ಲ. ಬಕ್ಷೀಸ್ಗಳ ಪಟ್ಟಿ ಭಕ್ತರು ಬೇಕಾಟ್ ಕೊಡ್ತಾರೆ, ಬೇಕಾಟ್ ಕೊಡ್ತಾರೆ. ಭಕ್ತರ ಕೈಯಾಗ ಕೊಡೋರ್ ಕೈಯನ್ ಕಮ್ಮಿ ಇಲ್ಲ ಆಕಿಗೆ, ಅವ್ರಿಗೆ ಏನು ಕೈ ಕಮ್ಮಿ ಕೊಟ್ಟಿಲ್ಲ ಆಕಿ, ಬೇಕಾಟ್ ಕೊಡ್ತಾರೆ. ದಾನ ಧರ್ಮ ಮಾಡೋರು ಭೀ ಢಿಗಾ ಇದಾರೆ. ಮತ್ತು ಭರ್ ಜಾತ್ರೆ ದಿನ ದೇಣಿಗೆ ಇಲ್ಲ ಅಂದ್ರೆ ಭೀ ನಮ್ಮ ದೇವ್ರ ಕಡೆ ನೋಡಿ ಇಲ್ಲ ಅಂದ್ರೆ ನಾಲ್ಕು ನಾಲ್ಕು ಲಕ್ಷ ಐದು ಲಕ್ಷ ಅದು ದೇಣಿಗೆ ಬೇರೆ ಆಗ್ತೈತಿ. ಮತ್ತು ಎಲ್ಲ ಬಂದಿನ ಭಕ್ತರು ಒಂದು ಇಲ್ಲ ಅಂದ್ರೆ ಭೀ ಒಂದು ಎರಡು ಮೂರು ನಾಲ್ಕು ಟ್ಯಾಕ್ಟರ್ ಡಬ್ಬಿ ಟೇನಿಕಾಯಿ ಆಗ್ತಾವೆ ಹೊಟ್ಟಿ ಕಟ್ಟಿನು ಟೇನಿಕಾಯಿ ಭಕ್ಲಗಳು ಭೀ ಹಂಗೆ ಭಕ್ತರು ಮಹಾಪ್ರಸಾದ ತೊಗೊಂಡು ಹೋಗ್ತಾರೆ ಭೀ ಅಟ್ಟು ಬರ್ತಾರೆ ಭೀ ಅಟ್ಟು. ಹಿಂಗೆ ಮರುದಿನ ಲಗೆ ಊರಾಗ ಪಲ್ಯಗೆ ಬಂದ ನಂತರ ಮರುದಿನ ಮತ್ತೆ ಅದನ್ನ ಊರಾನ ಗುಡ್ಯಾಗ ಮತ್ತೆ ಎಲ್ಲ ಮೊಟ್ಟೆ ಮಹಾಪ್ರಸಾದ ಇರ್ತೈತಿ. ಛತ್ತಂತಕ ಅಂತ ಅದನ್ನ ನಿಮ್ಗೆ ಹೇಳಿದ್ರಲ್ಲಿ ಆ ಭಕ್ತರ ಮನೆಗಳೆಲ್ಲ ಅದನ್ನ ತಿರುಗಾಡ್ತಾಳೆ, ಅಂಬ್ಲಿ ಕೊಡ್ದು ಬರ್ತಾಳೆ ಎಲ್ಲರ ಮನೆಗೆ ಹೋಗಿ. ಸಂಜೆ ಬಂದು ಗುಡಿ ಮುಂದೆ ಬಂದ ಮೇಲೆ ಮಲ್ಕಾಂಬ ಐತಿ. ಏನಿದಾವೆ ಎಲ್ಲ ಇವು ಹುಡುಗರು ಆಟಗಳು ಆತಾವ, ಮಲ್ಕಾಂಬ ದಾನ ಪಟ್ಟ ಇವೆಲ್ಲ ಕಾಯಂ ಚಾಲೂ ಇರ್ತಾವೆ. ಸಂಜೆ ನಮ್ಮ ಮನೆಗೆ ಒಟ್ಟು ಅದು ನಾವು ಶೇವಟ್ ದಿನ ಹೋಳಿಗೆ ಊಟ ಪ್ರತ್ಯೇಕದ ಮನೆ ಮನೆ ವಾಲಿಗರ್ನೆಲ್ಲ ಬಿಡ್ತೇವೆ ರೀ. ಮರುದಿನ ಹರಿಗೆ ಬೆಳ್ತಾಗ ಹಾಡಿಕೆ ಆಗ್ತಾವೆ ರೀ, ಕನ್ನಡ ಮರಾಠಿ ಎಲ್ಲ ಮಿಕ್ಸ್ ಹಾಡಿಕೆ ಆಗ್ತಾವೆ. ಮರುದಿನ ಹರಿಗೆ ಶೇವಟ್ ದಿನ ನಾಲ್ಕು ದಿನಕ್ಕೆ ನೆಸ್ಕಿನಾಗ ಐದು ಬಡಿಕ ಭಂಡಾರ ಹೊಡಿತೀವಿ ರೀ. ಅವ್ರವ್ರು ಎಲ್ಲ ವಾಲ್ಗೇರಿ ಏನಿದೆ ಖರ್ಚು ಬಿರ್ಚು ಯಾನ್ ಯಾನ್ ಬೇಡ ಅದೆಲ್ಲ ಕೊಟ್ಟು ಅವ್ರಿಗೆ ಅವ್ರವ್ರಿಗೆ ಕಳಿಸ್ತೇವೆ. ಹಿರಿಯರು ನಮ್ಗೆ ಯಾನ್ ಪೈಲಂದ ಏನು ರೂಢಿ ನಡಿತೈತಿ ಹಿರಿಯರು ಅದೇ ರೂಢಿ ಹಿಡಿದು ಚಾಲು ಐತಿ, ಅದ್ರಾಗ ಏನು ಫರಕಿಲ್ಲ. ಇನ್ನೇನಾದ್ರ ಕಾರ್ಯಕ್ರಮಗಳು ಮಾಡಿಸೋದು ಅದ್ರಾಗ ನಾವು ಪ್ರಯತ್ನ ಮಾಡಿದ್ದೆವು. ತನ್ನ ಕಾರ್ಯಕ್ರಮದಾಗ ಏನು ಬದಲಿಲ್ಲ, ಕಾರ್ಯಕ್ರಮ ಐತಿ ಅದ ಐತಿ.